ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀಶಾಂಗ್ರಿ ಸೇವಕಂ ನಿತ್ಯಂ ಭೂಸುರಾಗರ ಕುಲೋದ್ಭಂ ವಾಸಂ ಆದಿಶಿಲಾಕ್ಷೇತ್ರಂ ಶೇಷದಾಸ ಗುರುಂಭಜೆ. ಶ್ರೀ ಮೊದಲು ಕಲ್ಲು ಶೇಷದಾಸರ ಸುಳಾದಿಯ ಅರ್ಥ ಚಿಂತನೆಯನ್ನು ನಾವು ದಾಸ್ಯಕಾವ್ಯ ಚಿಂತನೆಯ ಕಾರ್ಯಕ್ರಮದ ಶೀರ್ಷಿಕೆ ಅಡಿಯಲ್ಲಿ ನೋಡ್ತಾ ಇದ್ದೇವೆ. ಇವಾಗ ಭಗವಂತನ ಕರುಣೆ ಅನ್ನೋದು ಏನು ಅನ್ನೋದನ್ನು ಬಹಳ ವಿವರವಾಗಿ ಸುಳಾದಿಯಲ್ಲಿ ಅಡಗಿಸಿ ಇಟ್ಟಿದ್ದಾರೆ ದಾಸರಾಯರು. ಇವಾಗ ನಾವು ಅದನ್ನು ಅಟ್ಟತಾಳದಲ್ಲಿ ಮುಂದಿನ ಇದು ವಿಷಯಗಳನ್ನು ನೋಡೋಣ ಅಂತ ಹೇಳ್ತಾ, ನಿನ್ನ ಕರುಣವೇ ಸಾಧನವೆನಿಪೋದು, ನಿನ್ನ ಕರುಣಾದಿಂದ ಸುರರು ಮನ್ನಿಸುವರು, ನಿನ್ನ ಕರುಣಾದಿಂದ ನರಕ ಯಾತನೆ ದೂರ, ನಿನ್ನ ಕರುಣದಲ್ಲಿದ್ದ ಸ್ಥಳದಲ್ಲಿ ಯಮನಾಳು ಮನ್ನಾದಿ ನಮಿಪರು ಲಿಖಿಯು ನೋಡದಲೆ, ನಿನ್ನ ಕರುಣವೇ ಅಪುನ ಅಪುನರಾವರ್ತಿ ಚಿನ್ಮಯ ಲೋಕವು ತಂದಿವದೆಂದಿಗೂ, ನಿನ್ನ ಕರುಣಕ್ಕೆ ನೀನೇ ಕ್ಷಣವಾಗಲದೆ ಹೃದಯ ವನಜ ಜಾಂಡ ಮಧ್ಯದೇ ನಿರುತ ಪೊಳೆವ ದೇವ, ಚನ್ನ ಪ್ರಸನ್ನ ಗುರು ವಿಜಯ ವಿಠಲರೇಯ, ನಿನ್ನ ಕರುಣ ಜರಿಯೇ ವ್ಯತಿರೇಕವೆಲ್ಲವೂ. ನೋಡ್ರಿ, ಮತ್ತೆ ಮತ್ತೆ ಆ ಕರುಣೆಯ ಒಂದು ವಿಷಯವನ್ನು ಎಷ್ಟೆಷ್ಟು ರೀತಿಯಿಂದ ನಮಗೆ ಮನದಟ್ಟು ಮಾಡ್ತಾ ಇದ್ದಾರೆ ದಾಸರಾಯರು. ನಿನ್ನ ಕರುಣವೇ ಸಾಧನವೇನಿಪ್ಪದು. ನಮಗೆ ಅದರ ಕರುಣೆ ಅನ್ನೋದು, ಭಗವಂತನ ಕರುಣೆ ಅನ್ನೋದು ನಮಗೆ ಅದು ಅನುಭವಕ್ಕೆ ಬರಬೇಕು. ಅನುಭವನೇ ಇಲ್ಲ ನಮಗೆ. ಅದಕ್ಕೆ ದಾಸರಾಯರು ಇದನ್ನು ನಮಗೆ ಈ ಈ ಒಂದು ಅನುಸಂಧಾನವನ್ನು ನಾವು ಮಾಡಿದಾಗ ಮಾತ್ರ ಅದು ಅನುಭವಕ್ಕೆ ಬರ್ತದಂತ ಅನ್ನಿಸ್ತದೆ. ಇದರ ಚಿಂತನೆ ಬಹಳ ಮುಖ್ಯ. ಯಾಕಂದರೆ ಅವನ ಕರುಣೆ ಇರಲಿಲ್ಲ ಅಂತಂದರೆ ನಾವು ಸೃಷ್ಟಿಗೆ ಬರ್ತಾ ಇರಲಿಲ್ಲ. ಅಲ್ಲಿಂದನೇ ನಾವು ಪ್ರಾರಂಭ ಮಾಡಿಕೊಂಡ್ರೆ ನಿನ್ನ ಕರುಣವೇ ಸಾಧನವೇನಿಪ್ಪುದು. ಯಾವುದೇ ಒಂದು ಜೀವಿ ಸಾಧನೆ, ಸಾಧನೆ ಅಂದರೆ ಏನು ಅಂತಂದರೆ, ಸಾಧನೆ ಅನ್ನೋದಕ್ಕೆ ನಾವು ಕೇವಲ ಈ ಅಧ್ಯಾತ್ಮದಲ್ಲಿ, ಲೌಕಿಕದಲ್ಲಿ ಸಾಧನೆ ಅನ್ನೋದನ್ನು ನೋಡಿದ್ರೆ, ಸಾಧನೆ ಅನ್ನೋದು ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಎಲ್ಲರಿಗಿಂತ ಭಿನ್ನವಾಗಿ ಅತಿ ಉನ್ನತವಾದ ಯಶಸ್ಸು ಕೀರ್ತಿಯನ್ನು ಪಡೆದು ಎಲ್ಲರಿಗಿಂತ ಉತ್ಕೃಷ್ಟವಾಗಿ ಒಂದು ಮೆರಿತಾರಲ್ಲ, ಜ ಅಂದರೆ ಜನಸಾಮಾನ್ಯರಲ್ಲಿ ಅಸಾಮಾನ್ಯರಾಗಿ ಯಾರು ಕಾಣಿಸ್ತಾರೋ ನಮಗೆ, ನಾವು ನೋಡ್ತೀವಿ ಅನೇಕ ಸಾಧಕರಿದ್ದಾರೆ. ಸಾಧಕರು, ಸಿದ್ಧರು, ಸಾಧ್ಯರು. ಭರತಖಂಡದಲ್ಲಂತೂ ಅವರೆಲ್ಲ ತುಂಬಿ ತುಳುಕ್ತಾ ಇದ್ದಾರೆ. ಪ್ರತಿಯೊಂದು ಕಡೆ ನಾವು ಅವ್ರನ್ನ ಕಾಣ್ತೀವಿ. ಆದರೆ ಹೊರಗಡೆ ಅವರ ಇದು ನಮಗೆ ಗೊತ್ತಾಗಲ್ಲ, ಸ್ವರೂಪಗಳು ಗೊತ್ತಾಗಲ್ಲ. ಅಂಥ ಸಾಧಕರು ಅನೇಕ ಜನ ಇದ್ದಾರೆ. ಅನೇಕ ಹರಿದಾಸರು, ಶರಣರು, ಮತ್ತು ಯತಿಗಳು, ನಾವೆಲ್ಲ ಅವರೆಲ್ಲರೂ ಸಾಧನೆ ಮಾಡಿದರೆ ಒಂದಿಲ್ಲ ಒಂದು ರೀತಿ ಸಾಧನೆ ಮಾಡಿದವರು. ಈ ಸಾಧನೆ ಅನ್ನೋದಕ್ಕೆ ಕಂಡ ಕಂಡಲ್ಲೆಲ್ಲ ಕಮಲನಾಭನ ಮೂರ್ತಿ ಅಂತ ಹೇಳ್ತಾರೆ ವಿಜಯದಾಸರು. ಅಂದರೆ ಸಾಧನಕ್ಕೆ ಬಗೆಗಾಣೆ ಎನ್ನಬಹುದು. ಸಾಧನಕ್ಕೆ ಎಲ್ಲ ಕಡೆ ಬಗೆ ಉಂಟು. ಏನು ಅಂತಂದರೆ ಒಂದು ಪದ್ಧತಿ ಉಂಟು ಅಂತ. ಬಗೆ ಅಂದರೆ ಒಂದು ಪದ್ಧತಿ ಅಥವಾ ಒಂದು ವಿಚಾರ.
ಎಲ್ಲರಿಗಿಂತ ಭಿನ್ನವಾಗಿ ಚಿಂತನೆ ಮಾಡೋದೇ ಸಾಧನೆ. ಮತ್ತು ಲೋಕೋಪಯೋಗವಾದ ಕೆಲಸಗಳು ಮಾಡುವುದು ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ಕ್ರೀಡಾರಂಗದಲ್ಲಿ ನೋಡ್ತೀವಿ, ಮತ್ತು ನೃತ್ಯ ರಂಗದಲ್ಲಿ ನೋಡ್ತೀವಿ, ಅನೇಕ ಕಲೆಗಳು, ಸಾಹಿತ್ಯ, ಇದೆಲ್ಲದರಲ್ಲೂ ನಾವು ಏನಂತಂದರೆ ಮುಂದೆ ಬರೋದು, ಎಲ್ರಿಗಿಂತ ಸಾಮಾನ್ಯರಿಗಿಂತ ಮುಂದೆ ಯಶಸ್ಸಿನ ಶ್ರೇಣಿಯಲ್ಲಿ ನಾವೇನಂತಂದ್ರೆ ಮುಂದೆ ಇರೋದಕ್ಕೆ ಸಾಧನೆ ಅಂತ ಕೂಡ ಕರೀತಾರೆ. ಅದರ ಇದೆಲ್ಲದರ ಜೊತೆಗೆ ಬ್ರಹ್ಮಜ್ಞಾನ ಪಡೆದು ಆಧ್ಯಾತ್ಮದ ಸಾಧನೆ ಮಾಡಬೇಕಾದ್ರೆ ಅದು ಭಗವಂತನ ಅನುಗ್ರಹ ಅಥವಾ ಅವನ ಕರುಣೆ ಇದ್ದರೆ ಮಾತ್ರ ಸಾಧ್ಯ. ಎಲ್ರಿಗೂ ಇದು ಲಭ್ಯ ಮಾತ್ರ ಖಂಡಿತ ಇಲ್ಲ. ಯಾಕಂತಂದರೆ ಎಲ್ಲರೂ ಮುಕ್ತಿಯೋಗ್ಯರಲ್ಲ ಅಂತ ಹೇಳ್ತಾರೆ ದಾಸರಾಯರು. ಅದರ ಜೊತೆಗೆ ಯಥಾರ್ಥವಾದ ಭಗವಂತನ ನಿಶ್ಚಿತ ಜ್ಞಾನ ನಮಗೆ ಸಿಗಬೇಕಾಯ್ತಂದ್ರೆ ಗುರುಗಳು ಬೇಕು. ಆ ಗುರುಗಳ ಮಾರ್ಗದರ್ಶನದಲ್ಲಿ ನಾವು ಪಡಿಬೇಕು. ಇದು ಒಂದು ಜನ್ಮಕ್ಕೆ ಆಗುವುದು ಸಾಧನೆ ಅಲ್ಲ, ಅದಕ್ಕೆ ಸಾಧನೆ ಅಂತ ಹೇಳ್ತಾರೆ. ಯಾವುದನ್ನು ಅಸಾಮಾನ್ಯವಾಗಿ ಅಸಾಧಾರಣವಾಗಿ ಸಾಧನೆ ಸಿದ್ಧಿ ಪಡಲಿಕ್ಕೆ ಆಗೋದಿಲ್ವೋ ಅದಕ್ಕೆ ಸಾಧನೆ ಅಂತಾರೆ. ಇನ್ನು ಸಾಧನೆಯಲ್ಲಿ ನಾವು ಬಗೆಗಳನ್ನು ನಾವು ನೋಡಿದ್ರೆ ಕೆಲವೊಂದು ಸಿದ್ಧಿಗಳು ಪಡೆದ ಕೂಡ ಹೇಳ್ತೀವಿ. ಅಣಿಮ, ಮಹಿಮ, ಗರಿಮ, ಲಘುಮ ಅಂತ ಇವು ಅಷ್ಟ ಸಿದ್ಧಿಗಳಂತ ಕರೀತಾರೆ ಯೋಗ, ಅಷ್ಟಾಂಗ ಯೋಗದಲ್ಲಿ ಕೂಡ. ಈ ಅಷ್ಟ ಸಿದ್ಧಿಗಳು ಕೂಡ ವಾಯುದೇವರಿಗೆ ಉಂಟು. ಅದನ್ನು ನಾವು ಮುಖ್ಯವಾಗಿ ಅದಕ್ಕಂತೆ ಇಲ್ಲಿ ನಾವು ಇನ್ನೊಂದು ಚಿಂತನೆಯನ್ನು ಮಾಡ್ಬೋದು. ನಮ್ಮೊಳಗೆ ನಿಂತು ವಾಯುದೇವರು ಹಾಗೂ ಭಗವಂತ ನಿಂತು ಮಾಡಿಸಿದ್ರೆ ಮಾತ್ರ ನಮಗೆ ಸಾಧನೆ, ಇಲ್ಲಿಲ್ಲ ಅಂದರೆ ಯಾವ ಸಾಧನೆಯೂ ಇಲ್ಲದೆ. ಹಾಗಂದರೆ ಏನರ್ಥ ಅಂದರೆ ಎಲ್ಲ ಯಾವ ಜೀವಿಯೂ ಏನೂ ಸಾಧನೆ ಮಾಡಲಾರ್ದೆ, ಯಾವುದೇ ಕರ್ಮ ಮಾಡಲಾರ್ದೆ ಇರಲಾರ, ಖಂಡಿತ ಮಾಡ್ತಾನೇ ಇರ್ತಾರೆ. ಆದರೆ ಅದರಲ್ಲಿ ಯಶಸ್ಸು, ಕೀರ್ತಿ ಅಥವಾ ಏನಂತಾರೆ ಮೊಟ್ಟ ಮೊದಲಿನ ಸ್ಥಾನದಲ್ಲಿ ನಿಲ್ಲಬೇಕಾಯ್ತಂದ್ರೆ ಭಗವಂತನ ಅನುಗ್ರಹ ಬೇಕು. ಮತ್ತು ಈ ಸಾಧನೆ ಅನ್ನೋದೇನೆಂದರೆ ಜನ್ಮ ಜನ್ಮಾಂತರಕ್ಕೂ ನಮಗೆ ಅದು ಲಭ್ಯ ಆಗ್ತಾ ಇರ್ತದೆ. ಅದನ್ನು ನಾವು ಮಾಡ್ತಾನೆ ಹೋಗ್ತಾ ಇರ್ತೀವಿ. ಮಾಡಿದ ಸಾಧನೆ ಕಡೆ ಪಕ್ಷ ಕೊನೆ ಕೊನೆ ಕಾಲಕ್ಕೆ ನಮಗೆ ಅದು ಸಹಾಯ ಆಗ್ತದೆ. ಮತ್ತು ಮುಂದೆ ಹೇಳಿದರು, ನಿನ್ನ ಕರುಣದಿಂದ ಸುರರು ಮನ್ನಿಪರು. ನಿನ್ನ ಕರುಣೆಯಿಂದ ಸುರರು ಅಂತಂದರೆ ದೇವತೆಗಳು ಮನ್ನಿಸ್ತಾರೆ. ಅಂದರೆ ತತ್ವಾಭಿಮಾನಿ ದೇವತೆಗಳು ಕೂಡ. ಯಾಕೆ ಅಂದರೆ ತತ್ವಮಾನಿ ತತ್ವಾಭಿಮಾನಿ ದೇವತೆಗಳು ಭಗವಂತ ಎಲ್ಲಿದ್ದಾನೋ ಅಲ್ಲೆಲ್ಲ ಅವನ ಪರಿವಾರ, ಅವರೆಲ್ಲ ಸುರರು ಅಂದರೆ ದೇವತೆಗಳು. ಅಂದರೆ ನೋಡಿ, ಯಾವುದೇ ಪ್ರತಿಕೂಲವಾದ ನಮ್ಮ ವಿಧಿ ಬರಹದಲ್ಲಿ ಯಾವುದೇ ಪ್ರತಿಕೂಲ ಇತ್ತು ಅಂದರೂ ಕೂಡ ಅದನ್ನು ಅನುಕೂಲ ಮಾಡಿಕೊಡೋರು ತತ್ವಾಭಿಮಾನಿ ದೇವತೆಗಳು ಕೂಡ. ಯಾಕಂದರೆ ವಾಯುದೇವರ ಒಂದು ಆಜ್ಞೆ, ಭಗವಂತನ ಪ್ರೇರಣೆಯಿಂದ ಅವರು ಕೂಡ ಆ ಕೆಲಸವನ್ನು ಮಾಡಿ ಸುರರು ಮನ್ನಿಸುವರು. ಅಂದರೆ ಸಾಧನೆ ಮಾಡಲಿಕ್ಕೆ ನಮಗೆ ಆ ಸುರರೇನಂತಂದರೆ ಮನ್ನಣೆ ಕೊಡ್ತಾರೆ. ಅಂದರೆ ಆ ಇಂದ್ರಿಯಗಳಿಂದ ನಮಗೆ ಆಗುವ ಒಂದು ಜಯಗಳು ಕೂಡ ಈ ತತ್ವಾಭಿಮಾನಿ ದೇವತೆಗಳಿಂದಲೇ ಆಗ್ತದೆ. ಇಂದ್ರಿಯಾಭಿಮಾನಿ ದೇವತೆಗಳು ಹೊರಗಡೆ ಒಳಗಡೆ ಬ್ರಹ್ಮಾಂಡದೊಳಗಿರುವ ಪ್ರತಿಯೊಂದು ನಾವು ನೋಡ್ತೀವಿ. ಕೆಲವೊಂದು ಅದು ನಮಗೆ ಲಭ್ಯ ಇರುವುದಿಲ್ಲ, ಆದರೂ ಕೂಡ ಭಗವಂತನ ಅನುಗ್ರಹ ಇತ್ತು ಅಂದರೆ ಕಿಂ ಅಲಭ್ಯಂ ಭಗವತೇ ಪ್ರಸನ್ನೆ ಶ್ರೀನಿಕೇತನೆ ಅಂತ ಹೇಳ್ತಾರೆ. ಅಂದರೆ ಭಗವಂತ ಪ್ರಸನ್ನನಾದರೆ ಅವನಿಗೆ ಏನು ಬೇಕಾದ್ದು ಪಡೆಯಬಲ್ಲ ಭೂಮಿ ಮೇಲೆ ಅನ್ನೋದು ಸಾಬೀತಾಗಿದೆ ಅನೇಕರ ಜೀವನದ ಚರಿತ್ರೆಯಲ್ಲಿ ನಾವು ನೋಡ್ತಾ ಇರ್ತೀವಿ. ಕೆಲವರಿಗೆ ಎಲ್ಲ ಅನುಕೂಲಗಳಿದ್ದರೂ ಕೂಡ ಅವರಿಗೆ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ಏನು ಅಂದರೆ ಭಗವಂತನ ಕರುಣೆ ಇಲ್ಲ ಅಂತ ನಾವು ಅರ್ಥ ಮಾಡ್ಕೋಬೇಕು. ನಮಗೆ ಅದು ಪ್ರಾಪ್ತಿ ಇರೋದಿಲ್ಲ. ನಿನ್ನ ಕರುಣದಿಂದ ನರಕ ಯಾತನೆ ದೂರ. ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, ನರಕ ಯಾತನೆ ಕೂಡ ನಿನ್ನ ಕರುಣೆಯಿಂದ ದೂರ ಆಗ್ತದೆ ಅಂತಂದರೆ ನರಕ ಯಾತನೆಯನ್ನು ತಪ್ಪಿಸೋದು ಯಾವುದು? ನಾವು ಅಜಮಿಳನ ಕಥೆಯನ್ನೇ ನೋಡಿದ್ವಿ. ನರಕ ಯಾತನೆ ದೂರ ನಿನ್ನ ಕರುಣೆಯಿಂದ ಅಂತಂದರೆ ಇಲ್ಲಿ ಇಲ್ಲಿ ಇನ್ನೊಂದನ್ನು ನಾವು ಚಿಂತನೆ ಮಾಡ್ಬೋದು. ಯಾಕೆ ಅಂತಂದರೆ ನಿನ್ನ ಸ್ಮರಣೆ ಇತ್ತು ಅಂತಂದರೆ ಅಲ್ಲಿ ನರಕ ಅಂತ ಅನ್ನೋದು ಇಲ್ಲ, ಅಲ್ಲಿ ಯಾವತ್ತೂ ಸ್ವರ್ಗನೇ ಉಂಟು. ನಿನ್ನ ವಿಸ್ಮರಣೆಯಿಂದ ನಮಗೆ ನರಕ. ಅದನ್ನೇ ಕೂಡ ನಾರದರು ಒಂದು ದಿನ ನರಕಕ್ಕೆ ಹೋದ್ರ, ನರಕ ಲೋಕಕ್ಕೆ ದರ್ಶನ ಕೊಟ್ರಂತೆ. ಯಾಕೆ ದರ್ಶನ ಕೊಟ್ರಂದರೆ ಅಲ್ಲಿರುವ ಜೀವಿಗಳನ್ನು ಉದ್ಧಾರ ಮಾಡಲಿಕ್ಕೆ ಅಂತ ಅಂತ ಹೇಳ್ತಾರೆ. ಅಲ್ಲಿ ಬಂದು ನಾರಾಯಣ ನಾಮಸ್ಮರಣೆಯಿಂದ ಅವ್ರನ್ನೆಲ್ಲರನ್ನ ನರಕ ದೂರ ಮಾಡ. ಅದಕ್ಕೆ ನಿನ್ನ ಕರುಣೆ ಇದ್ದರೆ ಮಾತ್ರ ಇಂತಹ ಜ್ಞಾನಿಗಳ ದರ್ಶನ ಆಗ್ತದೆ. ಆ ಕ ಅದರಿಂದ ನಮಗೆ ನರಕ ದೂರ ಆಗ್ತದೆ. ಇನ್ನೊಂದು ಕೂಡ ನರಕ ಯಾತನೆ ದೂರ ಅನ್ನೋದು ಕೂಡ ನಾವು ಇನ್ನೊಂದನ್ನು ನಾವು ಚಿಂತನೆ ಮಾಡ್ಬೋದು. ಗರ್ಭವಾಸ ಅನ್ನೋದೇ ನರಕ, ದೊಡ್ಡ ನರಕ ಅಂತ ಹೇಳ್ತಾರೆ. ಆ ಗರ್ಭಕುಳಿಯಲ್ಲಿ ಇರುವಂತಹ ಮತ್ತೆ ಮತ್ತೆ ನಾವು ಹುಟ್ಟಿ ಏನು ಬರ್ತೀವಿ, ಅದು ಕೂಡ ನರಕವಾಸಕ್ಕೆ ಸಮ. ಆದ್ದರಿಂದ ನಿನ್ನ ಕರುಣೆಯಿಂದ ನರಕ ಯಾತನೆ ದೂರ ಅಂದರೆ ಈ ಒಂದು ಮತ್ತೆ ಮತ್ತೆ ಹುಟ್ಟುವಂತಹ ಈ ಇದನ್ನು ಜನನ ಮರಣದ ಒಂದು ಕೋಟಲೆಯನ್ನು ತಪ್ಪಿಸ್ಕೊಂಡು ನಾವು ಏನಂದ್ರೆ ಮೋಕ್ಷ ಆಗಲಿಕ್ಕೆ ಕಾರಣ ಆಗ್ತದೆ ನಿನ್ನ ಕರುಣೆ. ಒಟ್ಟಾರೆ ನಿನ್ನ ಕರುಣೆಯೇ ದೊಡ್ಡದು ಅನ್ನೋದನ್ನು ದಾಸರಾಯರು ನಮಗಿಲ್ಲಿ ಆ ಆ ವಿಷಯವನ್ನೇ, ಆ ಒಂದು ತತ್ವವನ್ನೇ, ಭಗವಂತನ ಗುಣ ಅದು ಕರುಣೆ ಅನ್ನೋದ್ರದ್ದು ಅಂತ ಮಹಾಸಾಗರ, ಕರುಣಾಸಾಗರ ಅಂತ ಹೇಳುವಂಥ ಒಂದು ಗುಣ, ದೊಡ್ಡ ಗುಣ ಅದು. ಅವನ ಸೃಷ್ಟಿಗೆ ತಂದದ್ದೇ, ಎಲ್ಲ ದ್ರವ್ಯಗಳನ್ನು ಕೊಟ್ಟದ್ದು, ನಮಗೆ ಅನ್ನಾದಿಗಳನ್ನು ಒದಗಿಸಿದ್ದು, ಅನ್ನ ಪ್ರಾಣ ಪ್ರತಿಯೊಂದು ಅವನು ಒದಗಿಸಿದ್ದು, ಅದು ಎಲ್ಲ ಅವನ ಕರುಣೆನೇ ಅನ್ನೋದು ನಾವು ಅನುಭವಿಸಿ ತಿಳ್ಕೊಳ್ಬೇಕಾದ ವಿಷಯ. ಮೊನ್ನೆ ಮತ್ತೆ ಹೇಳ್ತಾರೆ ನಮಗೆ ಒಂದೊಂದೊಂದೊಂದು ವಿಷಯಗಳನ್ನು ಬೇರೆ ಬೇರೆ, ಕರುಣೆ ಅನ್ನೋದು ಸಾಮಾನ್ಯವಾಗಿ ನಾವು ಕರುಣೆ ಅಂತ ಚಿಂತನೆ ಮಾಡ್ತೀವಿ, ಇಲ್ಲ, ಅದರ ಜೊತೆಗೆ ಅದನ್ನು ವಿವರವಾಗಿ ಸವಿಸ್ತಾರವಾಗಿ ನಮಗೆ ತಿಳಿಸ್ತಾ ಇದ್ದಾರೆ. ನಿನ್ನ ಕರುಣದಲ್ಲಿದ್ದ ಸ್ಥಳದಲ್ಲಿ ಯಮನಾಳು ಮನ್ನಾದಿ ನಮಿಪರು ಲಿಖಿಯ ನೋಡದಲೆ. ನೋಡ್ರಿ, ಲಿಖಿ ಅಂದ್ರೆ ಹಣೆ ಬರಹ. ನಮ್ಮ ಬ ಹಣೆ ಬರಹ ನೋಡದೆ ಯಮನಾಳುಗಳ ಸಹಿತ ನಿನ್ನ ಕರುಣೆ ಇತ್ತು ಅಂತಂದರೆ ರಕ್ಷಣೆ ಮಾಡ್ತಾರೆ. ನಮ್ಮ ನಮ್ಮ ಹಣೆ ಬರಹದಲ್ಲಿ ಅಂದರೆ ನಾವು ಇದು ಇಲ್ಲಿ ಇದರಲ್ಲಿ ನಾವು ಎರಡು ಮೂರು ದೃಷ್ಟಾಂತಗಳನ್ನು ಕೂಡ ನಾವು ಕಾಣ್ತೀವಿ. ಯಾವುದು ಅಂತಂದರೆ ಮೊಟ್ಟ ಮೊದಲಿಗೆ ಅಜಾಮಿಳಂದು. ಯಾಕೆ ಅಂದರೆ ಭಗವಂತನ ಕರುಣೆ ಇತ್ತು, ಅವನ ನಾರಾಯಣ ನಾಮಸ್ಮರಣೆಯಿಂದ ಯಮನಾಳುಗಳು ಅವರನ್ನು ಬಿಟ್ಟು ಹೋದರು, ವಿಷ್ಣುದೂತರು ಬಂದು ಅವನನ್ನು ತೊಗೊಂಡು ಮೋಕ್ ಮೋಕ್ಷಕ್ಕೆ ತೊಗೊಂಡು ಹೋದರು ಅಂತ ಕೇಳ್ತೀವಿ. ಮತ್ತು ಅದರ ಜೊತೆಗೆ ಇನ್ನೊಂದು ಕೂಡ ನಮಗೆ ಬ ಗೊತ್ತಾಗ್ತದೆ ಇಲ್ಲಿ ಅಂದರೆ ಸತಿ ಸಾವಿತ್ರಿ. ಸಾವಿತ್ರಿ ಏನಂತಂದ್ರೆ ತನ್ನ ಪತಿಯ ಒಂದು ಆಯುಷ್ಯವನ್ನು ವಾಪಸ್ಸು ತೊಗೊಂಡು ಬಂದಳು. ಲಿಖಿ ವಿಧಿ ಬರಹ ಏನಿತ್ತು ಸತ್ಯವಾನನಿಗೆ, ಏನಂತಂದರೆ ಅಲ್ಪ ಆಯುಷ್ಯ ಆಗಿದ್ದ. ಮತ್ತು ತ ಅತ್ತೆ ಮಾವಂದ್ರ ಕಣ್ಣು ಹೋಗಿ ಅವರ ರಾಜ್ಯ ಕಳ್ಕೊಂಡಿದ್ರು. ಮತ್ತು ತಮ್ಮ ಮ ತನ್ನ ತಂದೆಗೆ ಮಕ್ ಗಂಡು ಮಕ್ಕಳಿರಲಿಲ್ಲ. ಹೀಗೆ ಪ್ರತಿಯೊಂದು ವರವನ್ನು ಯಮನಿಂದ ಪಡೆದಳು. ಅದು ಎಲ್ಲೆಲ್ಲಿಂದ ಪಡೆದ್ಲು ಅಂತಂದರೆ ಯಮನಾಳುಗಳು ಮನ್ನಿಪರು, ಯಮ ಕೂಡ ಮನ್ನಿಸಿ ಅವಳಿಗೆ ಅದು ಹಣೆ ಬರಹ ಬೇರೆಯೇ ಇತ್ತು, ವಿಧಿ ಲಿಖಿತ ಬೇರೆಯೇ ಇತ್ತು. ನಾವು ನೋಡ್ತೀವಿ ಆ ಚರಿತ್ರೆಯಲ್ಲಿ, ಸತಿ ಸಾವಿತ್ರಿ ಕಥೆಯಲ್ಲಿ ಒಬ್ಬ ಸಾಧ್ವಿ ಪತಿವ್ರತ ಸ್ತ್ರೀ ತನ್ನ ಒಂದು ಪಾತಿವ್ರತ ಶಕ್ತಿಯಿಂದ ಯಮನನ್ನು ಗೆದ್ದು ವಿಧಿಲಿಖಿತವನ್ನು ಬೇರೆ ಮಾಡಿಕೊಂಡ್ಳು. ಅಂದರೆ ಸತ್ಯವಾನನ ಅಲ್ಪ ಆಯುಷ್ಯವನ್ನು ಕೂಡ ಅವಳು ಅದನ್ನು ಮರಳಿ ಗಂಡನನ್ನು ಪಡೆದ್ಲು. ಅದು ಕೂಡ ನಮ್ಗೆ ಚರಿತ್ರೆಯಲ್ಲಿ ಉಂಟು. ಇವೆಲ್ಲ ಚರಿತ್ರೆಗಳು ಅಂತ ಚಿಂತನೆ ಮಾಡೋದಲ್ಲ, ಇದು ಭಗವಂತನ ಕರುಣೆ. ಅವನ ಕರುಣೆ ಇದ್ದದಕ್ಕೆ ಈ ಕೆಲಸ ಆಗಿದೆ. ಈ ಒಂದು ಪ್ರೇರಣಾ ಶಕ್ತಿ ಅವಳಿಗೆ ಒದಗಿದೆ. ಯಾವುದಾದ್ರೂ ಒಂದು ಸಂಚಿತ ಕರ್ಮದ ಒಂದು ಪುಣ್ಯದ ಫಲ ಇದ್ದರೆ ಮಾತ್ರ ಭಗವಂತನ ಕರುಣೆ ನಮಗೆ ಆಗಲಿಕ್ಕೆ ಉಂಟು. ಮತ್ತು ಇನ್ನೊಂದನ್ನು ನಾವು ನೋಡ್ತೀವಿ, ಮಾರ್ತ ಮಾರ್ಕಂಡೇಯ ಋಷಿ, ಮಾರ್ಕಂಡೇಯ ಅವನು ಕೂಡ ಭಕ್ತ ಮಾರ್ಕಂಡೇಯನಿಗೆ ಕೂಡ ಅಲ್ಪ ಆಯುಷ್ಯಾದ ಅಲ್ಪ ಆಯುಷ್ಯವನ್ನು ಹಾಕ್ಕೊಂಡು ಬಂದಿದ್ದ. ಆದರೆ ಭಗವಂತನ ಕರುಣೆಯಿಂದ, ಹಿರಿಯರ ಒಂದು ಆಶೀರ್ವಾದದಿಂದ, ಭಗವಂತನ ಕರುಣೆ, ಮುಖ್ಯವಾಗಿ ವಿಧಿಲಿಖಿತ ಅಲ್ಪ ಆಯುಷ್ಯನಾಗಿದ್ದ ಅವನಿಗೇನಂತಂದರೆ ಭಗವಂತನ ಕರುಣೆಯಿಂದ ಅವನು ಕೂಡ ದೀರ್ಘ ಆಯುಷ್ಯವನ್ನು ಹೊಂದಿದ ಅಂತ ಇವೆಲ್ಲ ಪುರಾಣೋಕ್ತ ಮಾತುಗಳನ್ನು ನಾವು ಕೇಳ್ತೀವಿ. ಪುರಾಣೋಕ್ತದ ಜೊತೆಗೆ ಲೌಕಿಕದಲ್ಲಿ ಕೂಡ ಅದು ಏನು ಅಂತಂದರೆ ಅನೇಕ ಒಂದು ವಿಚಿತ್ರವಾದ ಘಟನೆಗಳನ್ನು ಕೂಡ ನಾವು ಅನುಭವಕ್ಕೆ ತಂದುಕೋಬೇಕು. ಅದು ನಮಗೆ ಗೊತ್ತಾಗೋದಿಲ್ಲ. ಅದು ಕೂಡ ನಮಗೆ ಅದು ಸ್ವಾಮಿನೇ ತಿಳಿಸ್ಬೇಕು. ಮುಖ್ಯವಾಗಿ ಎಲ್ಲದಕ್ಕೂ ನಮಗೆ ಅಜ್ಞಾನ ತುಂಬಿರ್ತದೆ. ಒಟ್ಟಾರೆ ಮನ್ನದಿ ನಮಿಪರು ಲಿ ಲಿಖಿಯ ನೋಡೋದಿಲ್ಲ, ಅಂದರೆ ನಮ್ಮ ಹಣೆ ಬರಹವನ್ನು ಕೂಡ ಲೆಕ್ಕಿಸದೆ ನಿನ್ನ ಕರುಣೆ ಇತ್ತು ಅಂದರೆ ಬೇಕಾದ ನಾವು ಪಡಿಬಹುದು. ನಿನ್ನ ಕರುಣವೇ ಅಪುನರಾವರ್ತಿ. ಅಪುನರಾವರ್ತಿ ಅಂದರೆ ಮತ್ತೆ ಪುನರಾವರ್ತಿ ಅಂದರೆ ಮತ್ತೆ ಮತ್ತೆ ಹುಟ್ಟೋದು ಅಂತ ಅರ್ಥ. ನಿನ್ನ ಕರುಣೆಯಿಂದ ನಾವು ಏನು ಮಾಡ್ತೀವಿ, ನಾವು ಮೋಕ್ಷಕ್ಕೆ ಹೋಗಬಲ್ಲಿವಿ ಅಥವಾ ಜನನ ಮರಣದ ಒಂದು ಕೋಟಲೆಯನ್ನು ತಪ್ಪಿಸ್ಕೊಂಡು ನಾವು ಬೇರೆ ಲೋಕ ಅಂದರೆ ಅರ್ಥ. ಇವಾಗ ಸಾಧನೆ ಮುಗಿದಿದೆ, ಸಾಧನೆ ಮುಗಿದು ಭಗವಂತನ ಅನುಗ್ರಹ ಆಯಿತು ನಮಗೆ ಅಂತಂದರೆ ಮತ್ತೆ ತಪೋಲೋಕ ಸತ್ಯಲೋಕದಲ್ಲಿ ನಮಗೆ ಸಾಧನೆಗೆ ಇಡ್ತಾನೆ. ಮುಂದೇನಂತಂದರೆ ಮೋಕ್ಷಕ್ಕೆ ತಗೊಂಡು ಹೋಗ್ತಾನೆ. ಇದು ಅವನ ಕರುಣೆ. ಆ ಪುನರಾವರ್ತಿ ತಪ್ಪುತ್ತದೆ. ಚಿನ್ಮಯ ಲೋಕವು ತಂದಿಯುವುದೆಂದಿಗೆ. ಅದೇ ಚಿನ್ಮಯ ಲೋಕ ಅಂದರೆ ಮೋಕ್ಷದ ಲೋಕ. ಅಲ್ಲಿ ಅಲ್ಲಿರುವಂತಹ ಯಾವತ್ತೂ ಸುಖನೇ, ಅಲ್ಲಿ ಏನು ಅಂತಂದರೆ ಎಂದೂ ದುಃಖನೇ ಇಲ್ಲ, ಜನನ ಮರಣವಿಲ್ಲ, ಅಲ್ಲಿ ಉಣುವ ದುಃಖವಿಲ್ಲ, ಅನುಜ ತನುಜರು ಅಲ್ಲಿಲ್ಲ, ಅನುಮಾನದ ಸೊಲ್ಲೆ ಇಲ್ಲ ಅಂತ ಪುರಂದಾಸರು ಹೇಳ್ತಾರೆ. ಅಂದರೆ ಬ್ರಹ್ಮಾಂಡದೊಳಗೆ ಆರಿಸಿ ನೋಡಲು ನಮ್ಮೂರೇ ವಾಸಿ ಅಂತ. ಅಂದರೆ ಆ ಮೋಕ್ಷ ಲೋಕದಲ್ಲಿ ಅಥವಾ ಚಿನ್ಮಯ ಲೋಕ, ಚಿನ್ಮಯ ಅಂತಂದರೆ ಅಲ್ಲಿ ಸದಾ ಸುಖವ ಶಾಶ್ವತವಾದ ಸುಖವನ್ನು ಹೊಂದುವಂತಹ ಲೋಕ, ಅದನ್ನು ಕೊಡ್ತದೆ ನಿನ್ನ ಕರುಣೆ ಅಂತ ಹೇಳ್ತಾರೆ. ನಿನ್ನ ಕರುಣಕ್ಕೆ ನೀನೇ ಕ್ಷಣವಾಗಲದೆ ಹೃದಯ ವನಜ ಜಾಂಡದ ಮಧ್ಯೆ ನಿರುತ ಪೊಳೆವ ದೇವ. ನೋಡಿ, ನಿನ್ನ ಕರುಣೆಯಿಂದ ಅಂದರೆ ಇಲ್ಲಿ ಬಿಂಬಾಪರೋಕ್ಷ ಆಗುವವರೆಗೆ, ನಮ್ಮ ಹೃದಯಸ್ಥ ಬಿಂಬಾಪರೋಕ್ಷ ಆಗುವವರೆಗೆ ನಮಗೆ ಮೋಕ್ಷ ಇಲ್ಲ. ಅಪರೋಕ್ಷ ಆಗಬೇಕಾಯಿತು ಅಂದರೆ ನಮ್ಮ ಹೃದಯಸ್ಥವಾದ ಬಿಂಬರೂಪಿ ಪರಮಾತ್ಮನ ದರ್ಶನ ನಮಗೆ ಆಗಬೇಕು. ಅಂದರೆ ನಿನ್ನ ಕರುಣದಿಂದ ನೀನೇ, ಅದೇ ಈ ಒಂದು ಬಿಂಬಾಪರೋಕ್ಷಕ್ಕೆ ಕೂಡ ನೀನೇ ಕಾರಣಭೂತನಾಗಿದ್ದು ನನ್ನ ಹೃದಯ ಮಸ್ ಮಧ್ಯದಲ್ಲಿರುವ ಬಿಂಬರೂಪಿಯಾದ ನೀನು ನಿನ್ನ ದರ್ಶನವನ್ನು ನಿನ್ನ ಕರುಣೆಯಿಂದ ನೀನು ನನಗೆ ಕೊಟ್ಟರೆ ನಾನೇನು ನಿರುತ ಪೊಳೆಯುವೆ. ಇದ್ ನೀನು ನಮ್ಮ ಜೊತೆ ಯಾವತ್ತೂ ಅವಿಜ್ಞಾತ ಸಖನಾಗಿ ಬಿಂಬರೂಪನಾಗಿ ಇದ್ದೀಯ, ಆದರೆ ಅದು ನನಗೆ ಒಂದು ಜ್ಯೋತಿ ರೂಪದಿಂದ ನಿನ್ನ ಒಂದು ಬಿಂಬ ಒಂದು ನನಗೆ ಅಪರೋಕ್ಷವನ್ನು ಕೊಡು, ಕರುಣಿಸು. ಅದು ಕರುಣಿಸಿದೆಯಾ ಅಂತ ತಕ್ಷಣ ಏನಾಗ್ತದೆ ಅಂತಂದರೆ, ನಿರುತ ಪೊಳೆವ ದೇವ, ಇದೆಲ್ಲ ನೀನು ಬಿಂಬಾಪರೋಕ್ಷಕ್ಕೆ ಕೂಡ ನೀನೇ ಕಾರಣ. ಅದು ಸಮಯ ಯಾವಾಗ ಬರ್ತದೆ ಅಂತಂದರೆ ಹೇಳ್ತಾರೆ, ಸಮಯ ಅನ್ನೋದೇನೆಂದರೆ ಭಗವಂತನಿಗೆ ಸಮಯ ಸಮಯ ಉಂಟೆ ಭಕ್ತವತ್ಸಲ ನಿನಗೆ ಅಂತ ಹೇಳ್ತಾರೆ. ಅಂದರೆ ಯಾವ ಸಮಯ ಯಾವ ಸಮಯ ಬೇಕಾದರೂ ನೀನು ಇಚ್ಛೆ ಪಡ್ಬೋದು. ನಿನಗೆ ಇಚ್ಛೆ ಬಂತು ಅಂತಂದರೆ ನೀನು ಯಾವಾಗ ಬೇಕಾದರೂ, ಯಾರಿಗೆ ಬೇಕಾದರೂ, ಎಲ್ಲಿ ಬೇಕಾದರೂ ನೀನು ಮೋಕ್ಷವನ್ನು ಕರುಣಿಸಬಲ್ಲೆ. ಅದು ಒಂದು ಮಾತ್ರ ಯಾರೂ ಕರುಣಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಹೃದಯಸ್ಥ ಬಿಂಬರೂಪನಾದ ನೀನು ನನಗೆ ಹೊಳೆದು ನನಗೇನಂತಂದರೆ ಈ ಅಪುನರಾವರ್ತಿ ಅಂದರೆ ಮತ್ತೆ ಮತ್ತೆ ಹುಟ್ಟುವಂಥ ಇದನ್ನು ಜನನ ಮರಣದ ಒಂದು ಇದನ್ನು ಬಂಧನವನ್ನು ತಪ್ಪಿಸು. ಮತ್ತು ವನಜ ಜಾಂಡದ ಮಧ್ಯದ ನಿರುತ ಪೊಳೆಯುವ ದೇವ ಅಂದರೆ ನನ್ನ ಹೃದಯ ಕಮಲದಲ್ಲಿ ಹೊಳಿತಾ ಇದ್ದೀಯಾ, ಬ್ರಹ್ಮಾಂಡದಲ್ಲಿ ಸರ್ವತ್ರ ಇದ್ದೀಯಾ. ಆದರೆ ಹೃದಯಸ್ಥ ಪರಮಾತ್ಮನ ಕಾಣುವವರೆಗೆ ನಮಗೆ ಅಪರೋಕ್ಷ ಇಲ್ಲ. ಅಪರೋಕ್ಷ ಆಗುವವರೆಗೆ ಏನಂದರೆ ಮೋಕ್ಷ ಇಲ್ಲ. ಆ ದೃಷ್ಟಿಯಿಂದ ನಮಗೆ ಪ್ರಾರಬ್ಧ ಕಳೀಬೇಕು, ಅಪರೋಕ್ಷ ಆಗಬೇಕು, ಮುಂದೆ ಮೋಕ್ಷ ಆಗಬೇಕು. ಇದಕ್ಕೆಲ್ಲ ಕಾರಣೀಭೂತನಾದ ಸ್ವಾಮಿ ನೀನು, ಚನ್ನ ಪ್ರಸನ್ನ ಗುರು ವಿಜಯ ವಿಠಲರೇಯ, ನಿನ್ನ ಕರುಣ ಜರಿಯೇ ವ್ಯತಿರೇಕವೆಲ್ಲವೂ. ನೋಡಿ, ಒಂದು ವೇಳೆ ಇದಕ್ಕೆಲ್ಲ ನೀನೇ ಕಾರಣ, ನಿನ್ನ ಒಂದು ಕರುಣೆ ತಪ್ಪಿತು ಅಂತಂದರೆ ಇದಕ್ಕೆ ಇದರ ಇದರ ವಿರುದ್ಧವಾಗಿ ಎಲ್ಲ ಕ್ರಿಯೆಗಳು ಜರುಗ್ತವೆ ಹೊರತಾಗಿ ಇದು ಯಾವುದು ನಮಗೆ ಲಭ್ಯ ಆಗುವುದಿಲ್ಲ. ಇದು ಎಲ್ಲದಕ್ಕೆ ಆಗಬೇಕಾಯ್ತು ಅಂದ್ರೆ ಮೊಟ್ಟ ಮೊದಲು ಭಗವಂತನ ಕರುಣೆಯನ್ನು ನಾವು, ಕರುಣೆ ಹೆಂಗೆ ಅಂದರೆ ದೇವರು ಎಲ್ರಿಗೂ ಕರುಣ ಕರುಣೆಯಿಂದನೇ ಸೃಷ್ಟಿಗೆ ತಂದಾನೆ ನಿಜ. ಆದರೂ ಕೂಡ ಕರುಣೆಯನ್ನು ನಾವು ಸಂಪಾದಿಸಬೇಕು ಅಂತ ಹೇಳ್ತಾರೆ ದಾಸರಾಯರು. ಮತ್ತು ನಮಗೇನಂತಂದರೆ ಗುರುಗಳು, ಜ್ಞಾನಿಗಳು ನಮಗೆ ಅದನ್ನು ಹೇಳ್ತಾರೆ, ಕರುಣೆಯನ್ನು ಸಂಪಾದಿಸಬೇಕು. ಹೆಂಗೆ ಸಂಪಾದನೆ ಮಾಡಬೇಕು? ಅದಕ್ಕೂ ಕೂಡ ಒಂದು ಮಾರ್ಗ ಬೇಕಲ್ಲ. ನನಗೇನು ಗೊತ್ತಿಲ್ಲ ಅಂದರೆ ಶಾಸ್ತ್ರಗಳನ್ನು ಅರ್ಥವರು, ವೇದಶಾಸ್ತ್ರಗಳನ್ನು ತಿಳಿದವರು, ಭಗವಂತ ವೇದ್ಯಗಳಿಂದ ಮಾತ್ರ, ವೇದದಿಂದ ಮಾತ್ರ ತಿಳಿಯಲ್ಪಡುವವ ಅಂತ ನಾವು ಹೇಳ್ತೀವಿ. ಆ ವೇದಗಳಲ್ಲಿ ಭಗವಂತನ ಗುಣ, ನಾಮ, ರೂಪ, ಕ್ರಿಯೆಗಳನ್ನು ಕೂಡ ಅದನ್ನೇ ಹೇಳ್ತಾ ಇರ್ತಾರೆ ಆ ಜ್ಞಾನಿಗಳು. ಆ ಜ್ಞಾನಿಗಳ ಮುಖದಿಂದ ಶ್ರವಣ ಮಾಡಬೇಕು. ಶ್ರವಣ ಮಾಡಿದ್ದರಿಂದ ಅದರಿಂದ ಜ್ಞಾನ ಪಡಿಬೇಕು. ಮತ್ತು ಜ್ಞಾನ ಪಡೆಯುವಾಗ ನಮಗೆ ಸಂಶಯ, ವಿಪರೀತ ಅಜ್ಞಾನಗಳನ್ನೆಲ್ಲ ಕೇಳಿ ಅವರನ್ನು ಕೇಳಿ ತಿಳ್ಕೊಂಡು ನಾವು ಅದನ್ನು ನಾಶ ಮಾಡ್ಕೋಬೇಕು. ಮತ್ತೆ ಮತ್ತೆ ಅವನ ಕರುಣೆಯ, ಅವನು ಇದನ್ನೆಲ್ಲ ಕೊಟ್ಟದ್ದು, ನಾನು ಬರುವಾಗ ಏನೂ ತಂದಿಲ್ಲ, ಆದರೂ ಕೂಡ ನನಗೆ ಎಲ್ಲ ಕರುಣೆಯಿಂದ ನೀನೇ ಕೊಟ್ಟಿದ್ದೀಯಾ ಈ ಅನ್ನವನ್ನು, ಪಂಚಭೂತಗಳನ್ನು, ಪಂಚ ಪ್ರಾಣಗಳನ್ನು, ಪ್ರತಿಯೊಂದನ್ನು ನೀನು ದ್ರವ್ಯ, ಮನೆ, ಮಡದಿ, ವಿತ್ತ, ದೇಹ, ಆಗಾರ, ಪ್ರತಿಯೊಂದು ಎಲ್ಲವನ್ನು ನಿನಗೆ ನನಗೆ ಏನೇನು ಬೇಕೋ ಅದನ್ನು ನೀನೇ ಕರುಣಿಸಿದ್ದೀಯಾ ಅನ್ನುವ ಒಂದು ಅನುಸಂಧಾನ. ಕಡೆ ಪಕ್ಷ ನಮಗೆ ಲೌಕಿಕದ ವಿಷಯಗಳಲ್ಲೂ ಕೂಡ ಅವನೇ ಇದನ್ನು ಕೊಟ್ಟಿದ್ದಾನೆ ಅಂತ ಚಿಂತನೆ ಮಾಡಿ ಅವನಿಗೆ ನಾವು ಕೃತಜ್ಞರಾಗಿದ್ದು ಸಮರ್ಪಣಾ ಭಾವದಿಂದ ನಾವು ಇದ್ವಿ ಅಂತಂದರೆ ಅದು ಕರುಣೆಯನ್ನು ಸಂಪಾದನೆ ಮಾಡುವ ಒಂದು ಬಗೆ. ಅದರ ಜೊತೆಗೆ ನಮಗೆ ಪುರಾಣೋಕ್ತ ವೇದೋಕ್ತ ಮಾತುಗಳಂತೆ ಆಚರಣೆಯಲ್ಲಿ ಸಂಪ್ರದಾಯಸ್ಥರಾಗಿ ಯಾರನ್ನು ಹಿಂಸೆ ಮಾಡದೆ ನಾವು ಸಾತ್ವಿಕ ಜೀವನವನ್ನು ನಡೆಸಿದರೆ ಅದು ಅದು ಕೂಡ ಭಗವಂತನ ಕರುಣೆ ಹೊಂದಲಿಕ್ಕೆ ಕಾರಣ ಆಗ್ತದೆ. ಅದರ ಜೊತೆಗೆ ಪರೋಪಕಾರ, ಭಾಗವತ ಧರ್ಮಗಳಾದ ಒಂದು ಇಪ್ಪತ್ನಾಲ್ಕು ಧರ್ಮಗಳ ಹೋ ಹೇಳ್ತಾರೆ. ಅದು ಎಲ್ಲ ಧರ್ಮಗಳ ನಮಗೆ ಕನೆ ಕಡೆ ಪಕ್ಷ ನಮಗೆ ಅಷ್ಟು ಆಗದೆ ಹೋದರೂ ಕೂಡ ಸ್ವಾಮಿಯ ಅನುಗ್ರಹದಿಂದ ನಾವು ಅದನ್ನು ಮತ್ತೆ ಮತ್ತೆ ಗುರುಗಳ ಮುಖಾಂತರ ತಿಳ್ಕೊಂಡು ಆಚ ಆಚರಣೆಯಲ್ಲಿ ತಂದ್ವಿ ಅಂತಂದರೆ ನಮಗೆ ಅವನ ಕರುಣೆ ಒಂದಿಲ್ಲ ಒಂದು ದಿನ ಖಂಡಿತ ಆಗೇ ಆಗ್ತದೆ ಅಂತ ಹೇಳ್ತಾ, ಯಥಾಮತಿ ಯಥಾಯೋಗ್ಯತ ಶ್ರೀ ಮೊದಲಕಲ್ ಶೇಷದಾಸರ ಕರುಣೆಯ ಸಂಪಾದನೆಯ ಒಂದು ಸುಳಾದಿ ಅರ್ಥ ಚಿಂತನೆಯನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ನನ್ನ ನಾಲ್ಕು ನುಡಿ ನಮನಗಳನ್ನು ಶೇಷದಾಸ ಗುರು ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.